ನಮ್ದು ಏನು ಇಲ್ಲಿಗಲ್ ಕಮಿಟಿ ಅಂತ ನೀವೇನ್ ಹೇಳ್ತೀರಿ, ನಾವು ಎಲ್ಲಾ ಲೀಗಲ್ ಪೇಪರ್ ಸಮೇತ ಬಂದು ಕೂತ್ಕೊಂಡಿದೀವಿ. ನಿಮ್ಮ ಹತ್ರ ದಮ್ ಇದ್ರ ನೀವು ನಮ್ದು ಇಲ್ಲಿಗಲ್ ಪ್ರೂವ್ ಮಾಡಿ ತೋರಿಸ್ರಿ ಅಂತ ನಾನು ವಾದ ಅನ್ಕೊಂತೀನಿ. ಆದ್ರೂ ಮತ್ತೊಮ್ಮೆ ಪ್ರತಿಯೊಂದು ವಿಷಯವನ್ನು ನೆನೆಸುತ್ತಾ ತಮ್ಮ ಕಣ್ಣೆದುರುಗಡೆ ತಾವೆಲ್ಲ ಲೋಕಲ್ ಸಿಂದಗಿ ಅವರು, ತಮ್ಮ ಎದುರು ಕಣ್ಣೆದುರುಗಡೆ ಸಿಂದಗಿ ಹೃದಯ ಭಾಗದಲ್ಲಿರುವ ಸರ್ವೆ ನಂಬರ್ ಸಾವಿರದ ಇಪ್ಪತ್ತೊಂಬತ್ತು, ಎಂಟುನೂರ ಮೂವತ್ನಾಲ್ಕು ಇವೆರಡು ಸರ್ವೆ ನಂಬರ್ಗಳು ಕರ್ನಾಟಕ ವಕ್ಫ್ ಬೋರ್ಡ್ ಅಡಿಯಲ್ಲಿ ಬರ್ತದೆ. ಸಂಬಂಧಪಟ್ಟಂತೆ ಪೇಪರ್ಗಳು ತಮ್ಗೆ ಉತ್ತಾರಿ ಸಮೇತ ಕೊಡ್ತೀವಿ. ಈ ಒಂದು ಸಣ್ಣವರಿಂದ ನಾವು ನೋಡ್ಕೊತ ಬಂದಿದ್ವಿ, ಎಷ್ಟೋ ವರ್ಷ ಮೂವತ್ ನಲವತ್ತು ವರ್ಷಗಟ್ಟಲೆ ಯಾರೋ ಅಂಗಡಿಗಳನ್ನ ಹಾಕೊಂಡು ಯಾರೋ ಅಂಗಡಿಗಳನ್ನು ಬಾಡಿಗೆ ಕೊಡ್ತಾ ಇದ್ರು, ಯಾರೋ ಜಗಳನ್ನ ಮಾರ್ತಾ ಇದ್ರು. ಇದನ್ನ ನಾವೊಂದು ಒಂದು ಹನ್ನೊಂದು ಜನ ಕೂಡಿ ಒಂದು ಕಮಿಟಿ ಫಾರ್ಮೇಶನ್ ಮಾಡಿ ನಾವೇನು ವಿಚಾರ ಮಾಡಿದ್ವಿ, ಸಿಂದಗಿ ಒಂದು ಬೆಳೆಯುತ್ತಿರೋ ಒಂದು ಊರು, ಇದಕ್ಕೆ ಫ್ಯೂಚರ್ದಾಗ ಒಂದು ಒಳ್ಳೆ ರೂಪರೇಷೆ ಕೊಡ್ಬೇಕು ಅಂತ ವಿಚಾರದಿಂದ ನಮ್ಮ ಜಿಲ್ಲಾ ವಕ್ಫ್ ಅಧಿಕಾರಿಗಳಿಗೆ ಭೇಟಿಯಾಗಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭೇಟಿಯಾಗಿ ಇದಕ್ಕೊಂದು ಸಮಿತಿ ರಚನೆ ಮಾಡೋದು ಸರ್ಕಾರದಲ್ಲಿ ಪ್ರಯೋಜನ ಇತ್ತಪ್ಪ ಅಂದ್ರೆ ಒಂದು ಸಮಿತಿ ರಚನೆ ಮಾಡ್ರಿ ಅಂತ ಹೇಳಿ ನಾವು ಕೇಳ್ಕೊಂಡ್ವಿ. ಅವ್ರೇನಂದ್ರು, ಇಲ್ಲ ಪ್ರಯೋಜನ ಐತಿ, ಸರ್ಕಾರದಲ್ಲಿ ಒಂದು ಪ್ರಯೋಜನ ಐತಿ, ಅದಕ್ಕೆ ನೀವು ಕಬ್ರಸ್ತಾನ್ ಕಮಿಟಿ ಅಂತ ಒಂದು ರಚನೆ ಮಾಡ್ಕೋಬಹುದು ಅಂತ ಹೇಳಿ ಅವ್ರು ಹೇಳಿದ್ರು. ಅದಕ್ಕೆ ವಿಷಯ ಸಂಬಂಧಪಟ್ಟಂತೆ ಏನೇನ್ ಪೇಪರ್ಸ್ಗಳೆಲ್ಲ ಬೇಕು ಅಂತ ನಾವು ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಈ ರೀತಿ ಈಗಾಗಲೇ ಒಂದು ಮುಖ್ಯ ವಿಚಾರ ನಾನು ಹೇಳ ಇಷ್ಟಪಡ್ತೀನಿ. ಈಗಾಗಲೇ ಸಿಂದಗಿ ಅಂಜುಮನ ಸಂಸ್ಥೆ ಸಂಬಂಧಪಟ್ಟಂತೆ ತಮಗೆಲ್ಲ ತಿಳಿದ ವಿಚಾರ, ನಮ್ಮ ನಾಯಕರೊಬ್ಬರು ಅದರ ಸೆಕ್ರೆಟರಿ ಆಗಿದ್ದು ಅದನ್ನ ಸುಮಾರು ವರ್ಷಗಳಿಂದ ಒಳ್ಳೆ ರೀತಿಯಿಂದ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ, ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಪರ್ಸನಲಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ಕೇಳಿದ್ವಿ, ಸರ್ ಈ ರೀತಿ ನೀವು ಅಂಜುಮನದು ಸ್ವಲ್ಪ ಸಮಸ್ಯೆ ನಡೆದದ, ನಾವು ಕಣ್ ಕಣ್ಣಾರೆ ನೋಡಲ್ಪಟ್ಟಿವಿ, ಅದು ಒಬ್ರು ನೀವು ಒಂದ್ ಏನಾರ ಕೇರ್ ಟೇಕರ್ ಅಪಾಯಿಂಟ್ ಮಾಡ್ಕೊಂಡ್ ಬರ್ತಾರೆ, ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡ್ಕೊಂಡ್ ಬರ್ತಾರ, ನೀವು ಸ್ಟೇ ಹೋಗ್ತೀರಿ, ಮತ್ತೊಂದು ಕೇರ್ ಟೇಕರ್ ಮತ್ ಅದು ಮೂರ್ನಾಲ್ಕು ವರ್ಷ ಕೋರ್ಟ್ ನಡೀತೈತಿ, ಮತ್ತ ಅದನ್ನ ತೆಗೆಯೋದು ಮತ್ತ್ ಹಾಕೋದು, ಈ ರೀತಿ ನಡೆದರಣ. ಅದಕ್ಕೆ ನಾವು ಅದ್ರೊಳಗೆ ಅಂಜುಮನ್ದಾಗ ನಾವ್ ಯಾರು ಬರೋ ಅವಶ್ಯಕತೆ ಇಲ್ಲ, ಅದನ್ನ ನೀವು ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಒಂದು ಮುಸ್ಲಿಂ ಕಬ್ರಸ್ತಾನದ ಸಂಬಂಧಪಟ್ಟಂತ ಇವು ಎರಡು ಆಸ್ತಿಗಳನ್ನ ಯಾರೋ ಒತ್ತುವರಿ ಮಾಡ್ಕೊಂಡು ಯಾರೋ ಬಾಡಿಗೆ ತಿನ್ನತ್ತಾರ, ಸರ್ಕಾರಕ್ಕೆ ಒಂದು ಒಂದ್ ದುಡ್ಡು ಹೋಗ್ತಾ ಇಲ್ಲ, ಸಮಾಜಕ್ಕೆ ಒಂದು ದುಡ್ಡು ಬರ್ತಾ ಇಲ್ಲ, ಅದಕ್ಕೋಸ್ಕರ ಒಂದು ಕಮಿಟಿ ರಚನೆ ಮಾಡ್ಬೇಕಂತ ಮಾಡಿವಿ ಅಂತಕೊಂಡು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಸ್ವಸಂತೋಷದಿಂದ ಒಪ್ಕೊಂಡ್ರು, ಇಲ್ಲ ಅಂತ ಅವ್ರು ಹೇಳಿದ್ರು.
ಯಾರು?
ನಮ್ಮ ಎಸ್ ಎ ಪಾಟೀಲ್ ಸಾಹೇಬ್. ಸೊ ಅವರ ಒಂದು ಇದ್ರ ಮ್ಯಾಗ ನಾವೇನದ ಮುಂದುವರೆದು ಒಂದು ಕಮಿಟಿ ರಚನೆ ಮಾಡಕ್ ಪ್ರೊಸೀಜರ್ ಏನಂತ ಕೇಳಿದಾಗ ಅವ್ರ ಪೇಪರ್ಸ್ ಗಳೆಲ್ಲ ಕೊಟ್ರು. ಮೊದಲು ನಮ್ಮ ಕಮಿಟಿ ಒಂದು ಹನ್ನೊಂದು ಜನರ ಆಧಾರ್ ಕಾರ್ಡ್ ಮತ್ತು ಒಂದು ರಿಕ್ವೆಸ್ಟ್ ನಾವು ವಫಿಗೆ ಕೊಡ್ಬೇಕು. ಅದ್ರ ಪ್ರಕಾರ ನಾವು ವಫಿಗೆ ಕೊಟ್ವಿ ಜಿಲ್ಲಾ ವಕ್ಫ್ ಅಧಿಕಾರಿಗಳಿಗೆ. ಅವ್ರು ಅದನ್ನ ರಿಜಿಸ್ಟರ್ ಮಾಡಿಸ್ಲಾಕ state board state board of Waqf ಬೆಂಗಳೂರಿಗೆ ಕಳಿಸ್ತಾರ. ಕೆಲವು ತಿಂಗಳ ನಂತರ ಅದು ರಿಜಿಸ್ಟರ್ ಆಗಿ ಬರ್ತೈತಿ. ರಿಜಿಸ್ಟರ್ ಆಗಿ ಬಂದ ನಂತರ ಅದರಲ್ಲಿ ಫಾರ್ಮ್ ಫಾರ್ಟಿ ಟೂ ಅಂತ ಒಂದು ಬರ್ತೈತಿ, Karnataka Waqf Act nineteen fifty five ಪ್ರಕಾರ ಫಾರ್ಮ್ ಫಾರ್ಟಿ ಟು ಅಂದ್ರೆ ಯಾವ ಪ್ರಾಪರ್ಟಿಗಳನ್ನ ನೀವು ಅದನ್ನು ಮ್ಯಾನೇಜ್ ಮಾಡಬಹುದು, ಅದರೊಂದು ಆರ್ಡರ್ ಆಗ್ತೈತ್ರಿ. ಅದನ್ನು ಕೂಡ ತಮ್ಮ ಗಮನಕ್ಕೆ ಕೊಡ್ತೀವಿ, ತಮ್ಮ ಹತ್ರ ಕೊಡ್ತೀವಿ. ಆ ಫಾರ್ಮ್ ಫಾರ್ಟಿ ಟು ಪ್ರಕಾರ ನಮ್ಮಲ್ಲಿ ಇದ್ದಂತ ಎರಡು ಪ್ರಾಪರ್ಟಿಗಳು ಎಂಟುನೂರ ಮೂವತ್ನಾಲ್ಕು ಪ್ರೆಸೆಂಟ್ ಇದ್ದಂತ ಕಬ್ರಸ್ತಾನ್ ಮತ್ತು ಅದಕ್ಕೆ ಒತ್- ಹತ್ತಿಕೊಂಡಂತ ಸಾವಿರದ ಇಪ್ಪತ್ತೊಂಬತ್ತು ಖುಲ್ಲಾ ಜಾಗ, ಇವೆರಡೂ ಪ್ರಾಪರ್ಟಿಗಳನ್ನ ಕಬ್ರಸ್ತಾನ್ ಕಮಿಟಿ ಸಿಂದಗಿ ಮ್ಯಾನೇಜ್ ಮಾಡಬಹುದು ಅಂತಿಕೊಂಡು ಅವರು ಒಂದು ಆರ್ಡರ್ ಮಾಡ್ತಾರೆ. ಅದರ ಪ್ರಕಾರ ಫೈನಲ್ ಆರ್ಡರ್ ಮಾಡೋಕ್ಕಿಂತ ಮೊದಲು ಏನ್ ಮಾಡ್ತಾರೆ, ನಮ್ಗೆ ಫಾರ್ಮ್ ಫಾರ್ಟಿ ಟು ಆದ್ಮೇಲೆ ಒಂದು ಪಬ್ಲಿಕ್ ನೋಟಿಸ್ ಮಾಡ್ತಾರೆ. ಪಬ್ಲಿಕ್ ನೋಟಿಸ್ ಗಿಂತ ಮುಂಚೆ ಐದು ಶುಕ್ರವಾರ ಐಲಾನ್ ಅಂತ ಹೇಳ್ತಾರೆ ಸರ್. ಆ ಒಂದು ಜಗಕ್ಕೆ ಸಂಬಂಧಪಟ್ಟಂತ ಮಸೀದ್ಗಳಲ್ಲಿ ಐದು ಜುಮ್ಮಾ ಐಲಾನ್ ಮಾಡಬೇಕು. ಐದು ಜುಮ್ಮಾಗಳಲ್ಲಿ ಐದು ಶುಕ್ರವಾರ ನಮಾಜ್ ನಂತರ ಈ ರೀತಿ ಕಮಿಟಿ ಫಾರ್ಮೇಶನ್ ಆಗೋದೈತಿ, ತಮ್ದೇನ್ರ ಅಭ್ಯಂತರ ಇದ್ರೆ ಹೋಗಿ ವಕ್ಫ್ ಬೋರ್ಡಿಗೆ ಕೊಡ್ಬೋದು ಅಂತಿಕೊಂಡು ಒಂದು ಮಾಡ್ತಾರೆ ಸರ್. ಅದ್ರ ಪ್ರಕಾರ ನಾವು ಐದು ಐಲಾನ್ ಮಾಡಿ ಸರ್ಕಾರದ ಏನು ರೂಲ್ ಐತಿ ರೂಲ್ ಪ್ರಕಾರ ಮಾಡಿ ಐದು ಐಲಾನ್ ಆದ ತಕ್ಷಣ ಮತ್ತೆ ಸ್ಟೇಟ್ ಬೋರ್ಡಿಗೆ ಹೋಗ್ತದೆ ಸರ್. ಸ್ಟೇಟ್ ಬೋರ್ಡಿಗೆ ಹೋದ ತಕ್ಷಣ ಅಲ್ಲಿಂದ ಪಬ್ಲಿಕ್ ನೋಟಿಸ್ ಆಗ್ತದೆ ಸರ್. ಒಂದು paper notification, public notice. Waqf officer ಬಂದು ಸ್ಥಳ ಪರಿಶೀಲನೆ ಮಾಡಿ ಒಂದು ಪಬ್ಲಿಕ್ ನೋಟಿಸ್ ಮಾಡ್ತಾರೆ, ಈ ರೀತಿ ಐತಿ, ನಿಮಗೆ ಏನಾರ ಅಬ್ಜೆಕ್ಷನ್ ಇದ್ರೆ ಕೊಡ್ಬೋದು ಅಂತ ಹೇಳಿ. ಆ ಸಂದರ್ಭದಲ್ಲಿ ಯಾವುದೋ ಅಬ್ಜೆಕ್ಷನ್ ಬರಲ್ಲ. ತದನಂತರ ಕಮಿಟಿ ರಚನೆ ಆಗ್ತೈತಿ. ಕಮಿಟಿ ರಚನೆ ಈ ರೀತಿ ಐತಿ. ಅಧ್ಯಕ್ಷರು ಇಮ್ತಿಯಾಜ್ ಖತೀಬ, ಸೈಪನ್ ನಾಟಿಕರ್ ಅವರು ಉಪಾಧ್ಯಕ್ಷರು, ಮೊಹಮ್ಮದ್ ಪಟೇಲ್ ಸೆಕ್ರೆಟರಿ ಅವರು, ಅಬ್ದುಲ್ ರಜಾಕ್ ಮುಜಾವರ್ ಸದಸ್ಯರು, ಹಾಸಿಮ್ ಅಳಂದ್ ಸದಸ್ಯರು, ಆ, ಗುಲಾಬ್ ಸಾಬ್ ಸದಸ್ಯರು, ಮುನ್ನಾ ಮಕಾಂದರ್ ಸದಸ್ಯರು, ಜುಬೇರ್ ಮುತ್ತಿಗೆ ಸದಸ್ಯರು, ಶಬ್ಬೀರ್ ಅಬ್ಬಾಸ್ ಪಟೇಲ್ ಸದಸ್ಯರು, ಅಬ್ದುಲ್ ಗನಿ ಮೌಲಾ ಸಾಬ್ ಸದಸ್ಯರು, ಅಬ್ದುಲ್ ಗನಿ ಆ, ರಸೂಲ್ ಸಾಬ್ ಬಾಗ್ವಾನ್ ಸದಸ್ಯರು. ಈ ರೀತಿ ಹನ್ನೊಂದು ಜನ ಸಮಸ್ಯೆ, ಅದು ಹನ್ನೊಂದು ಜನರ ಸಮಿತಿ ರಚನೆ ಆಗ್ತೈತಿ. ಸಮಿತಿ ರಚನೆ ಆದ್ಮೇಲೆ ನಾವು ಬಂದು ಎಲ್ರಿಗೂ ಗಮನಕ್ಕೂ ತರ್ತೀವಿ, ಸರ್ ಈ ರೀತಿ ರ- ಸಮಿತಿ ರಚನೆ ಮಾಡ್ಕೊಂಡ್ ಬಂದೀವಿ, ಇದಕ್ಕೊಂದು ಏನಾರ ರೂಪರೇಷೆ ಕೊಡುಮ ಅಂದ್ರೆ ಜನ ನಮಗ್ ಕರೆಕ್ಟ್ ರೆಸ್ಪಾನ್ಸ್ ಕೊಡಲ್ಲ. ರೆಸ್ಪಾನ್ಸ್ ಕೊಡದೆ ವಿಚಾರದ ಆದಾಗ ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತ್ ಮೂರರಲ್ಲಿ ಸ್ವತಃ ನಾನು ಆಸ್ ಎ ಸೆಕ್ರೆಟರಿ ಅಥವಾ ಒಬ್ಬ ಸಾಮಾನ್ಯ ಸಿಂದಗಿಯ ಪ್ರಜೆಯಾಗಿ ನಾನು ಹೈಕೋರ್ಟಿಗೆ ಒಂದು ಚಾಲೆಂಜ್ ಮಾಡ್ತೀನಿ. ಏನಂತೇಳಿ, ಅದಕ್ಕಿಂತ ಮುಂಚೆ ನಾನೇನ್ ಮಾಡ್ತೀನಿ, ಹೈಕೋರ್ಟ್ ಹೋಗಿಂತ ಮುಂಚೆ ನಾನು ಸಾಕಷ್ಟು ಮೆಮೊರಂಡಮ್ಗಳನ್ನ ಡಿ ಸಿ ಸಾಹೇಬರಿಗೆ, ಮುನ್ಸಿಪಾಲ್ಟಿ ಅವರಿಗೆ, ಸರ್ಕಾರದ ಗಮನಕ್ಕೆ ತಂದು ಒಂದು ಅರ್ಜಿಗಳನ್ನು ಕೊಡ್ತೀನಿ. ಸರ್ಕಾರದ ಆಸ್ತಿ ಈ ರೀತಿ ಪೋಲ್ ಆಗ್ತಾ ಐತಿ, ಇದಕ್ಕೆ ನೀವೇನಾರ ಒಂದು ರೂಪುರೇಷೆ ಕೊಟ್ಟು ಖಾಲಿ ಮಾಡಿಸ್ಬೇಕು ಅಂತ ನಾನು ಸಾಕಷ್ಟು ಅರ್ಜಿಗಳು ಕೊಟ್ಟರು. ಆ ಅರ್ಜಿಗಳನ್ನ ಸರ್ಕಾರ ಮತ್ತು ಡಿ ಸಿ ಅವರು ಅಲ್ಲಿ ಯಾರೇ ಅಲ್ಲಿ ಅದನ್ನ ಗಮನಕ್ಕೆ ತರಲ್ಲ, ಅದಕ್ಕೇನು ರೆಸ್ಪಾನ್ಸ್ ಕೊಡಲ್ಲ. ಆ ಒಂದು ಅರ್ಜಿಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಫೋಟೋ ಸಮೇತ ನಾನು ಮಾನ್ಯ ಉಚ್ಚ ನ್ಯಾಯಾಲಯ ಕಲಬುರಗಿದಲ್ಲಿ ಒಂದು ಪಿಟಿಷನ್ ಫಾರ್ಮ್ ಹಾಕ್ತೀನಿ. ಏನಂತೇಳಿ, ಇಂಥ ಸರ್ಕಾರಿ ಆಸ್ತಿ ಏನದ ಒತ್ತುವರಿ ಮಾಡ್ಕೊಂಡಂತವ್ರು ಜನ ಏನದ ಅದನ್ನ ದುರುಪಯೋಗ ಮಾಡ್ಕೊಳ್ತಾ ಇದಾರ, ಮಾರ್ತಾ ಇದಾರ, ಬೇರೆ ಮಂದಿಗೆ ಮಾರ್ತಾ ಇದಾರ, ಬಾಡಿಗೆ ಯಾರೋ ಬಾಡಿಗೆ ತಿಂತಾ ಇದಾರೆ, ಸರ್ಕಾರಕ್ಕೆ ಒಂದು ದುಡ್ಡು ಬರ್ತಾ ಇಲ್ಲ ಅಂತ ಒಂದು ನಾನು ಒಂದು ಗ್ರೌಂಡ್ಸ್ ಮೇಲೆ ಸರ್ಕಾರವನ್ನು ಆದೇಶ ಮಾಡ್ತೈತಿ, ಇವ್ರು ಕೊಟ್ಟಂತ ಮೆಮೊರಂಡಗಳನ್ನ ಕನ್ಸಿಡರ್ ಮಾಡ್ರಿ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾನು ಕಂಟಿನ್ಯೂಸ್ ಆಗಿ ಎಲ್ಲ ಡಿಪಾರ್ಟ್ಮೆಂಟ್ ದವ್ರಿಗೆ, ವಫ್ದವ್ರಿಗೆ, ಡಿ ಸಿ ಅವರಿಗೆ, ಅದ್ರೊಳಗೆ ಡಿ ಸಿ ಸಾಹೇಬ್ರು ಪಾರ್ಟಿ ಅದಾರ್ರಿ, ಸರ್ಕಾರ ಪಾರ್ಟಿ ಐತಿ, ಮುನ್ಸಿಪಾಲ್ಟಿ ಅವ್ರ ಪಾರ್ಟಿ ಅದಾರ, ಅದ್ರಾಗೆಲ್ಲ ಅಪೋಸಿಷನ್ ಪಾರ್ಟಿ ಮಾಡಿ ನಾನು ಒಂದು ಫಾರ್ಮೇಶನ್ ಮಾಡಿದಾಗ ಕೊನೆಯದಾಗಿ ಒಂದು ರೂಪ ಈ ರೀತಿ ಬರ್ತೈತಿ ಅಂತಂದ್ರ, ಅದು ಹೈಕೋರ್ಟ್ ಆದೇಶದ ಪ್ರಕಾರ ಒತ್ತುವರಿ ತೆರವುಗೊಳಿಸಬೇಕು ಅಂತ ತಿಳ್ಕೊಂಡು ಡಿ ಸಿ ಅವ್ರು ಕೂಡ ಆದೇಶ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿ ಸಿ ಅವರ ಆದೇಶ ಮಾಡಿದ ಪ್ರಕಾರ ನಾವು ಡಿ ಸಿ ಸಾಹೇಬರ ನಿರ್ದೇಶನದ ಮೇರೆಗೆ, ಎ ಸಿ ಸಾಹೇಬರ ನಿರ್ದೇಶನದ ಮೇರೆಗೆ ಮತ್ತು ಶಾಸಕರ ಮಧ್ಯಸ್ಥಿಕೆಯಲ್ಲಿ ಒಂದು ಸಭೆ ಕರಿತೀವಿ. ಶಾಸಕರು ಒಂದು ಸಭೆ ಕರೆದು ಏನ್ ಹೇಳ್ತಾರಂದ್ರ, ಆ ಇಲ್ಲಿ ಸಿಂದಗಿ ಒಂದು ಶಾಂತವಾದ ವಾತಾವರಣ ಐತಿ, ಇಲ್ಲಿ ಯಾವುದೇ ರೀತಿ ನೀವು ಜೆ ಸಿ ಬಿ ಹಚ್ಚೋದು, ಪೊಲೀಸರಿಗೆ ಒಯ್ಯೋದು, ಖಾಲಿ ಮಾಡಿಸೋ ಅವಶ್ಯಕತೆ ಇಲ್ಲ. ನಾನು ಅವ್ರಿಗೆ ಕರೆದು ಮಾತಾಡ್ಕೊಂಡು ಏನದ ನಾ ಖಾಲಿ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತಕೊಂಡು ಶಾಸಕರು ಮಾತಿನ ಮೇಲೆ ನಾವೆಲ್ಲ ಒಪ್ಕೊಂಡು ನಮ್ಮ ನಾವು ಬಂದ್ಬಿಡ್ತೀವಿ. ತದನಂತರ ಶಾಸಕರು ಒಂದು ಒಂಬತ್ತನೇ ತಾರೀಕು ಇದ್ದಂತ ಡೇಟ್ ಅನ್ನ ಹದಿನಾರನೇ ತಾರೀಕು ಫಿಕ್ಸ್ ಮಾಡ್ತಾರೆ. ಹದಿನಾರ ನಂತರ ಕೊನೆಗೆ ಹದಿನೆಂಟನೇ ತಾರೀಕಿಗೆ, ಡಿಸೆಂಬರ್ ಹದಿನೆಂಟನೇ ತಾರೀಕಿಗೆ ಪೂರಾ ಜಗ ಖಾಲಿ ಆಗ್ತೈತಿ. ಈ ಸಿಂದಗಿ ಲೋಕಲ್ ಜನ ಅಂಗಡಿ ಒತ್ತುವರಿ ಮಾಡ್ಕೊಂಡಾರ ಏನಿದ್ರಲ್ಲ, ಮಯೂರ್ ಸಿಂದಿಕರ್ ಅವರಾಯ್ತು, ನಮ್ಮ ಖತೀಬ್ ಸರ್ ಆಯ್ತು, ಮತ್ತು ರಹೀಂ ದುದನಿ ಅವರಾಯ್ತು, ಇವರೆಲ್ಲ ಬಂದು ಎಂ ಎಲ್ ಎ ಅವರು, ನಾವು ಎ ಸಿ ಸಾಹೇಬರು, ಎ ಸಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಸಿಂದಗಿ ಶಾಸಕರ ಉಪಸ್ಥಿತಿಯಲ್ಲಿ, ತಹಶೀಲ್ದಾರರ ಉಪಸ್ಥಿತಿಯಲ್ಲಿ, ನಮ್ಮ ಸಿಂದಗಿ ಸಿ ಪಿ ಐ ಸಾಹೇಬರ ಉಪಸ್ಥಿತಿಯಲ್ಲಿ ಒಂದು ಸಭೆ ಮಾಡಿದಾಗ ಒಂದು ಚಿತ್ರಣ ಏನ್ ಬರ್ತಾ ಅಂದ್ರ, ಇಲ್ಲ ಇದು ಕೋರ್ಟ್ ಆದೇಶ ಐತಿ, ಪಾಲನೆ ಮಾಡ್ಲೇಬೇಕು, ಖಾಲಿ ಮಾಡಲೇಬೇಕು ಅಂತಂದಾಗ ಅದರ ಪ್ರಕಾರ ಎರಡ್ ಹದಿನೆಂಟನೇ ತಾರೀಕಿಗೆ ಖಾಲಿ ಆಗ್ತೈತಿ. ಖಾಲಿ ಮಾಡುವಾಗ ಆಯಾ ಅಂಗಡಿ ಮುಗ್ಗಟ್ಟುಗಳೇನಿದ್ರಲ್ಲ ಒತ್ತುವರಿ ಮಾಡ್ಕೊಂಡಿದ್ದವರು, ಖಾಲಿ ಮಾಡುವಾಗ ತಮ್ಮ ತಮ್ಮ ಅಂಗಡಿಗಳ ಇದ್ದ ಮುಂದಿದ್ದಂತ ಕಂಟಿ ಗಿಡ ಅವರಷ್ಟಿಗೆ ಅವ್ರಿಗೆ ಕಡ್ಕೊಂಡು ಹೋಗ್ತಾರೆ. ನಾವೇನು ತಡೆಯುವುದಿಲ್ಲ. ಅವ್ರು ಅವ್ರು ಹೇಳಕ್ ಹೋಗೋಣ ಇದು ನಮ್ ಗಿಡ ಐತಿ ನಾವು ಕಡ್ಕೊಂಡು ಹೋಗ್ತೀವಿ ಅಂತ ನಾವೇನು ಕೇಳಾಕಲ್ಲ. ಮಾಡಿ ಲಾಸ್ಟಿಗೆ ಏನ್ ಮಾಡ್ತಾರೆ, ಅದೇ ಅಂಗಡಿ ಕಾರ್ ಹೋಗಿ ನಮ್ಮ ಮೇಲೆ ಎಫ್ I R ಮಾಡ್ತಾರೆ. ಏನಂತ ಹೇಳಿ ಕಮಿಟಿದವರು ನೂರಾರು ಗಿಡ ನೂರಾರು ಗಿಡಗಳಿದ್ದು ಕಡದಕ್ಕೆ ಇದು ಮಾಡ್ಯಾರ ತಿಕ್ಕೊಂಡು ನಮ್ಮ ಮೇಲೆ ಒಂದು ಎಫ್ I R ಮಾಡ್ತಾರೆ. ಎಫ್ I R copy ಕೂಡ ತಮ್ಮ ಹತ್ರ ಕೊಡ್ತೀನಿ ಸರ್, ಇಲ್ಲ ಐತಿ ಎಫ್ I R copy. ಇದ್ರೊಳಗ ನಾವು ಕಮಿಟಿದವರು ಹನ್ನೊಂದು ಮಂದಿಗೆ ಆರೋಪಿ ಮಾಡಿ ಜಿಲ್ಲಾ ವಕ್ಫ್ ಅಧಿಕಾರಿಗಳಿಗೆ ಮತ್ತು ಇನ್ನೊಬ್ರು ಇಬ್ಬರು ಇಬ್ಬರ ಅಧಿಕಾರಿಗಳಿಗೆ ಆರೋಪಿ ಮಾಡಿ ನಮ್ಮ ಮೇಲೆ ಎಫ್ I R ಮಾಡ್ತಾರೆ. ತದನಂತರ ನಾವು ಅದಕ್ಕೆ ಆಫೀಸರ್ ಹೋಗಿ ಭೇಟಿಯಾಗಿ ಮಾಡಿ ಅದನ್ನೇನದ ನಡೆದ ಕೇಸ್ ನಡೆದದ, ಅದು ನಡೀಲಿ, ಇನ್ವೆಸ್ಟಿಗೇಷನ್ ಮಾಡ್ಲಾತ್ತಾರ ಸಾಹೇಬ್ರು ಮಾಡ್ಲಿ. ನಾ ಇಲ್ಲಿ ಈ ತಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ಹೇಳಲು ಇಷ್ಟಪಡೋದು, ಇವರು ಏನು ಸುಳ್ಳು ಸುದ್ದಿಯನ್ನು ಎಬ್ಬಿಸ್ತಾ ಇರಲ್ಲ, ಏನಂತೇಳಿ ಇದು ನಮ್ಮ ಮಾಜಿ ರಾಜ್ಯಾಧ್ಯಕ್ಷರು ಅನ್ವರ್ ಬಾಷಾ ಅವರ ಏನದ ಇದಕ್ಕ ಕುಮ್ಮಕ್ ಮಾಡ್ಯಾರ, ಖಾಲಿ ಮಾಡಿಸಿ ಅವರು ಇದು ಮಾಡ್ಬೇಕಂತ ಮಾಡ್ಯಾರ, ಮತ್ತು ನಮ್ಮ ಮಿನಿಸ್ಟರ್ ಸಾಹೇಬ್ರ ಏನದ ಬೇಕಂತ ಹೇಳಿಕೆ ಇದು ಖಾಲಿ ಮಾಡಿಸಿ ಅದನ್ನ ಜಗ ಹಡಪ್ ಮಾಡ್ಬೇಕಂತ ಮಾಡ್ಯಾರ ಅಂತ ಸುಳ್ಳು ಸುದ್ದಿ ಎಬ್ಬಿಸ್ಲಾತಾರ. ಇದು ಸರಾಸಗಾಟ ಸುಳ್ಳು.
ಜಮೀರ್ ಅಹಮದ್ ಸಾಹೇಬರು ತಗೊಂಡು ಹೇಳ್ತಾ ಇದಾರೆ ಸರ್ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹಾಕ್ತಾ ಇದಾರೆ ಸರ್ ಅವರು. ಅದಕ್ಕೆ ನಾವು ಇದನ್ನ ಏನ್ ಮಾಡೋದಂದ್ರೆ, ನಾವು ಸಿಂದಗಿ ಸಾಮಾನ್ಯ ಪ್ರಜೆಯಾಗಿ ಇದನ್ನ ನಾವು ಒಂದು ಜವಾಬ್ದಾರಿ ತಿಕ್ಕೊಂಡು ನಾವು ಇದನ್ನ ಫಾರ್ಮೇಶನ್ ಮಾಡ್ಕೊಂಡ್ಬಂದು ಮಾಡಿದ್ದು ಖರೆ. ಇದ್ರೊಳಗೆ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಮೇಲ ಮೇಲ ಅನ್ವರ್ ಬಾಷೆ ಅವರಾಗ್ಲಿ, ಜಮೀರ್ ಅಹಮದ್ ಸಾಹೇಬರಾಗ್ಲಿ, ಯಾರೂ ಇದ್ರೊಳಗೆ ಏನು ಕೈವಾಡಿಲ್ಲ. ನಾವು ಕೈವಾಡಿಲ್ಲ ಅನ್ನಕ ನಾವೇನು ಅನ್ಯಾಯ ಅಂತೂ ಏನೂ ಮಾಡಿಲ್ಲ. ನಾವು ಮಧ್ಯಸ್ಥಿಕೆ, ಶಾಸಕರ ಮಧ್ಯಸ್ಥಿಕೆಯಲ್ಲಿ ಒಂದು ವಿಷಯ ನಾನು ನೆನಪಾರ್ದೆ, ಶಾಸಕರ ಮಧ್ಯಸ್ಥಿಕೆಯಲ್ಲಿ ನಾವು ತೆರವುಗೊಳಿಸುವಾಗ ಶಾಸಕರು ಏನ್ ಕಂಡೀಷನ್ ಮಾಡಿದ್ರು ನಮಗೆ ಕಮಿಟಿದವ್ರಿಗೆ, ನೀವು ಏನು ತೆರವು ಮಾಡ್ಲಾಕತ್ತೀರಿ, ತೆರವು ಮಾಡ್ರಿ, ಮಾಡಿ ಸಿಸ್ಟಮೆಟಿಕ್ ಆಗಿ ಒಂದು ಫಾರ್ಮೇಶನ್ದಾಗ ಒಂದೇ ಸೈಜ್ನಾಗ ಅಂಗಡಿಗಳನ್ನು ಕುಂದ್ರಿಸಿ ಯಾರಿದ್ರು ಅವ್ರಿಗೆ ಮೊದಲು ಕೊಡ್ಬೇಕು, ಅದಾದ್ಮೇಲೆ ಉಳಿದವ್ರಿಗೆ ಬಡಬಗ್ಗರು. ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಇದ್ದಿದ್ದು ಒಂದೂರ ಮೂವತ್ತು ಅಂಗಡಿಗಳು ಇದ್ವು ಸರ್ ಮೊದಲು. ನಾವು ಪೂರಾ ಜಾಗ ಖಾಲಿ ಮಾಡಿ ಒಂದು ಒಂದು ಕಚ್ಚಾ ಕಚ್ಚಾ ನಾವು ಲೆಕ್ಕ ಹಾಕಿದಾಗ ಮುನ್ನೂರು ಅಂಗಡಿಗಳು ಕುಂದ್ರಲಾಕತ್ತು ಅಲ್ಲಿ. ನಾವೇನ್ ವಿಚಾರ ಮಾಡಿದ್ವಿ, ಒಂದೂರ ಮೂವತ್ತು ಮನಿ ನಡೀಕತ್ತ ಮುನ್ನೂರು ಮನಿಗಳು ನಡೀತಾವಲ್ಲ ಬಡವರಿಗೆ ಹೆಲ್ಪ್ ಆಗ್ತದ ವಿಚಾರದಿಂದ ನಾವು ಅಂಗಡಿಗಳು ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡು ಶಾಸಕರ ಅನುಮತಿಯೊಂದಿಗೆ ನಾವು ಏನ್ ಮಾಡಿದ್ವಿ, ಈ ರೀತಿ ಮಾಡ್ಬೇಕಂತ ಮಾಡಿವಿ ಶಾಸಕರ ಅಂದ್ರೆ ಆಯ್ತು, ನೀವು ನೀವು ಕೊಟ್ಟ ಮಾತಿನ ಒಂದ್ ತಿಂಗಳದ ಮಾಡ್ಕೊಡ್ಬೇಕಂತ ಅವ್ರು ಹೇಳಿದ್ರು. ಅದ್ರ ಪ್ರಕಾರ ನಾವು ಹದಿನಾರನೇ ತಾರೀಕು ಏನದ ನಾವು ಆಸ್ it is ನಾವು ಏನ್ ಮಾತು ಕೊಟ್ಟಿದ್ವಿ ಅದನ್ನ ಹದಿನೆಂಟನೇ ತಾರೀಕು ನಾವು ಮಾತು ಕೊಟ್ಟಿದ್ವಿ. ಈ ತಿಂಗಳ ಹದಿನಾರನೇ ತಾರೀಕು ನಮ್ದು ಹದಿನೆಂಟನೇ ತಾರೀಕು ಒಂದ್ ತಿಂಗಳು ಮುಗಿತಿತ್ತು ಅಂತ ತಿಳ್ಕೊಂಡು ನಾವೆಲ್ಲ ಪ್ರಿಪೇರ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಡತಾ ಇದ್ವಿ. ಅವ್ರು ಬಂದೇನ ಇಲ್ಲ ಬೇಡ ನಮಗೆ ಸ್ಮಶಾನ ಬೇಕು ಅಂತ ಹೇಳಿದ್ರು. ನನ್ನ ಪ್ರಶ್ನೆ ಏನಂದ್ರ, ಮೂವತ್ತು ವರ್ಷಗಟ್ಲೆ ಸರ್ಕಾರಕ್ಕೆ ದುಡ್ಡು ಕಟ್ಲಾರ್ದೆ ಫ್ರೀ ಆಗಿದ್ದು ಬೇರೆದವ್ರ ಬಾಡಿಗೆ ಕೊಟ್ಟು ಇದ್ದಾಗ ನಿಮ್ಗೆ ಸ್ಮಶಾನ ಅಂತ ನೆನಪಾರಿದ್ರೆ ಏನು? ಸ್ಮಶಾನ ಮಾಡ್ಬೇಕನ್ನೋದು ನೆನಪಾರಿದ್ರೆ ನೀವು? ಒಂದು. ಎರಡನೇದು, ಕಮಿಟಿ ಸುಳ್ಳು ಕಮಿಟಿ ಸುಳ್ಳು ಅಂತ ಹೇಳ್ತಾರೆ. ಇಲ್ಲಿ ನಾನ್ ನಿಮ್ಗೆ ಪೇಪರ್ಸ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ನೋಡ್ಬೋದು. ಕಮಿಟಿ ಒಳಗ ಇಲ್ಲಿ ಸೀರಿಯಲ್ ನಂಬರ್ ನೈಂಟಿ ಸಿಕ್ಸ್ ನಾವು ಸಂಬಂಧಪಟ್ಟಂತ committee. Serial number ninety six ಅಂದ್ರ ಒಂದು ನೈನ್ಟೀನ್ ಸೆವೆಂಟಿ ಫೋರ್ ದಾಗ ಒಂದು ಗೆಜೆಟ್ ಆಯ್ತು. ಗೆಜೆಟ್ ನಾಗ Sindagi serial number ninety six ನಾಗ ಕಬ್ರಸ್ತಾನ್ ಸಿಂದಗಿ ಸುನ್ನಿ ಅಂತ ಹೇಳಿ ಒನ್ ಜೀರೋ ಟೂ ನೈನ್ ಮತ್ತು eight thirty four. One zero two nine ಐದು ಎಕರೆ ಹತ್ತೊಂಬತ್ತು ಗುಂಟೆ, ಇನ್ನೊಂದು ಏಟ್ ಥರ್ಟಿ ಫೋರ್ ಅಂದ್ರೆ ಎರಡು ಎಕರೆ ಎಂಟು ಗುಂಟೆ. ಎರಡು ಎಕರೆ ಎಂಟು ಗುಂಟೆ ಈಗ ಪ್ರೆಸೆಂಟ್ ಇದ್ದಂತ ಕಬರ್ಗಳಿದ್ದಂತ ಜಾಗ. ಸಾವಿರದ ಇಪ್ಪತ್ತೊಂಬತ್ತು ಐದು ಎಕರೆ ಹತ್ತೊಂಬತ್ತು ಗುಂಟೆ ಈ ಖಾಲಿ ಇದ್ದ ಜಾಗ, ಒತ್ತುವರಿ ಮಾಡ್ಕೊಂಡಿದ್ದ ಜಾಗ ಈ ಖಾಲಿ ಮಾಡಿಸಿದ್ದು.